ಎರಡಕ್ಕೂ ವ್ಯತ್ಯಾಸ ಇದೆಯಾ? ಎಮ್ಮೆ ಸಗಣಿ ಆಗಲಿ ನಾಟಿ ಹಸು ಸಗಣಿ ಆಗಲಿ ವ್ಯತ್ಯಾಸ ಇದೆಯಾ ನೀವು ನೋಡ್ದಂಗೆ?
ಸರ್, ಈಗ ತಪ್ಪು ತಿಳ್ಕೊಬೇಡಿ, ನಾಟಿ ಹಸು ಸಗಣಿನ ಬೇಕಾದ್ರೆ ವಾರಾನ್ಗಟ್ಲೆ ನಮ್ಮ ಜೋಬಲ್ಲಿ ಉಂಡೆ ಮಾಡಿಬಿಟ್ಟು ಜೋಬಲ್ಲಿ ಮಡಿಕೊಂಡು ಬೇಕಾದ್ರೆ ಪಾರ್ಲಿಮೆಂಟಲ್ಲಿ ಬೇಕಾದ್ರೆ ಹೋಗಿ ಮಾತಾಡ್ಕೊಂಡು ಬರ್ಬೋದು.
ಹಾಂ. ಹ್ಞೂ ಹ್ಞೂ.
ಒಂಚೂರು ಸ್ಲಂಬ ಇದು ಬರಲ್ಲ, ಸ್ಮೆಲ್ಲು.
ಕೆಟ್ಟ ವಾಸನೆ ಬರಲ್ಲ. ಹ್ಞೂ
ಒಂದು ದೇವಸ್ಥಾನಕ್ಕೆ ಹೋಗಿ ನೂರಾರು ಜನ ಇರುವಂಥ ಸಭೆಗಳ್ಗೆ ಹೋಗಿ ಎಲ್ಲಾನು ಕುತ್ಕೊಂಡು ಬೇಕಾದ್ರೆ ಆರಾಮಾಗಿ ಜೋಬಲ್ಲಿ ಕುತ್ಕೊಂಡು ನೆಮ್ಮದಿಯಾಗಿ ಏನೋ ಮಡಿಕೊಂಡು ಅಂದ್ಬಿಡಪ್ಪ ಅಂದ್ರೆ, ಅದೇ ಒಂಚೂರು ಎಮ್ಮೆ ಸಗಣಿ ಆಗಲಿ ಸೀಮೆ ಹಸುಗಳ ಸಗಣಿ ಆಗಲಿ ಬೇರೆ ಪ್ರಾಣಿಗಳು ತೊಗೊಂಡೋಗಿ ಮಡಿಕೊಂಡೋಗಿ ಅವ್ನ ಪಕ್ಕ 1 ಕಿಲೋಮೀಟರ್ ವಾಸನೆ ಬರುತ್ತೆ.
ಹ್ಞೂ
ಅರ್ಥ ಮಾಡ್ಕೊಳ್ಳಿ, ಅವ್ನ ಎಂಥ ಗಬ್ನನ ಮಗ ಅಂತ ಗೊತ್ತಾಗೋಯ್ತದೆ ಜನಗಳಿಗೆ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳೋದಿಷ್ಟೇ, ಇದು ಸ್ವರ್ಗಲೋಕದಿಂದ ದೇವಲೋಕದಿಂದ ಅರ್ಥ ಆಯ್ತಾ ಭೂಲೋಕಕ್ಕೆ ಬಂದಿರುವಂಥ ಬಸವಣ್ಣ, ಅವನಿಗಿರುವಂಥ ಬೆಲೆ ಪ್ರಪಂಚದಲ್ಲಿ ಯಾವ ವಸ್ತುಗೂ ಪ್ರಪಂಚದ ಮೇಲೆ ಭೂಲೋಕ ಹುಟ್ಟಿರೋದ್ರಿಂದ ಮರ ಗಿಡ ಜಲ ತರು ಹೊರ ಎಲ್ಲ ಪ್ರತಿಯೊಂದು ಈ ಯಾವ ಕಾಲದಲ್ಲಿ ಭೂಲೋಕ ಹುಟ್ಟುತ್ತೋ ಅಂದಿನ ಕಾಲದಿಂದನೂ ಕಾಮಧೇನು ಕಲ್ಪವೃಕ್ಷ ಅನ್ನೋದು ಇವೆರಡೇ ಪ್ರಪಂಚದ ಮೇಲೆ.
ಹ್ಞೂ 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 ಹ್ಞೂ. ಹೌದು ಹೌದು. ಹ್ಞೂ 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 ಹ್ಞೂ.
ಏನೇಳೆ ಇವೆರಡರ ಮುಂದೆ ದೊಡ್ಡದು ಯಾವುದು ಅಲ್ಲ ಇದು.
ಹೌದು ಹೌದು ಸರ್, ನಮ್ಮ ರೈತರುಗಳಿಗೆ ನಾಟಿ ದನಗಳ ಬಗ್ಗೆ ಇವಾಗ ಸ್ವಲ್ಪ ಬೆಲೆ ಗೊತ್ತಾಗ್ತಾ ಇದೆಯಾ ಇವಾಗಿನ್ಗೆ?
ಖಂಡಿತ ಸರ್. ಈಗ ನಿಮ್ಮ ಸೋಷಿಯಲ್ ಮೀಡಿಯಾ ಬಂದು ಆಮೇಲೆ ಕೆಲವರು ಬೈಕೊಂಡಾರ.
ಹ್ಞೂ
ಸೊ ನಾನು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಇವ್ರಿಗೇನು ಮಾಡೋ ಕೆಲಸ ಇಲ್ವಾ ಅಂದ್ಕೊಂಡಿದ್ದೆ. ಕೆಲವರು ಆಪೋಸ್ ಮಾಡ್ತಾರೆ, ಮಾಡ್ಕೊಳ್ಳಿ ಬಿಡಿ, ಅವ್ರಿಗೆ ಗೊತ್ತಿಲ್ಲ. ಇವತ್ತು ಯೂಟ್ಯೂಬ್ಗಳು ನೋಡಿಕೊಂಡು ಸ್ಕೂಲಲ್ಲಿ ಎಲ್ಲ ಮೊಬೈಲ್ಗಳು ನೋಡಿ, ಆಮೇಲೆ ಮಾಸ್ಟರ್ಗಳೇ ಆಗಿರ್ಬೋದು, ಓದಿರೋಂಥ ವ್ಯಕ್ತಿಗಳೇ ಆಗಿರ್ಬೋದು, ಆಮೇಲೆ ನಮ್ಮ ರೈತರ ಮಕ್ಕಳು ಯಾರು ಅಂದರೆ ಬೇರೆಯವ್ರಿಗೆಲ್ಲ ನಾನು ಎಕ್ಸಾಂಪಲ್ ಕೊಡಲ್ಲ.
ಹ್ಞೂ
ನಮ್ಮ ತಾದಿರ ಮಕ್ಕಳಲ್ಲಿ ಮೊಮ್ಮಕ್ಕಳಲ್ಲಿ ಯಾರಿಗೂ ಈ ಗಾಳಿಗಂಧ ಕೆಲವ್ರಿಗೆ ಎಲ್ಲ ಬಿಟ್ಬಿಟ್ಟಿದ್ರು ಇತ್ತೀಚೆಗೆ.
ಹ್ಞೂ
ಈಗ ನಮ್ಮ ಪೈಕಿಲ್ಲೇನೋ ಒಂದು 7-8 ಜನ ನಾನು ಕಂಡಂಗೆ ನಮ್ಮ ಚಿಕ್ಕಪ್ಪದಿರ್ ಮಕ್ಕಳು ದೊಡ್ಡಪ್ಪದಿರ್ ಮಕ್ಕಳು ಅಂತಿಂತವ್ರು ಈ ಯೂಟ್ಯೂಬ್ಗಳು ನೋಡ್ಕೊಂಡು ಆಮೇಲೆ ನಾವು ನನಗೆ ಬೈಯೋರು, ಬಾಯಿಗೆ ಬಂದಂಗೆ ಬೈಯೋರು ಎಲ್ಲಾನು, ಈ ನನ್ನ ಮಗ ದನ ಇದು ಮಾಡ್ಕೊಂಡು ಸಾಯ್ತಾನೆ ಅಂತೋನು ಇಂತೋನು, ಬೇರೆ ಬಿಸ್ನೆಸ್ ಮಾಡ್ಲಾರ್ದ ಅಂತೋನು ಇಂತೋನು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ನಮ್ಮನೆ ಬಾಗ್ಲಿಗೆ ಬರ್ತಾರೆ. ನಾನು ನಮ್ಮನೆ ಅನ್ನೋದ್ಕಿಂತ ಇದು ದೇವಲೋಕ ಸರ್, ಇದು ಬಸವಣ್ಣ ಇರೋದು ದೇವಲೋಕ ಇದು. ಅರ್ಥ ಮಾಡ್ಕೊಳ್ಳಿ, ಎಲ್ಲೇ ಇರಲಿ ಬಸವಣ್ಣ ಪಾದ ಮಡಗಿದ ಜಾಗದಲ್ಲಿ ದೇವತಾನ್ ದೇವತೆಗಳವೆ ಅನ್ನೋದು ಒಂದು ಲೆಕ್ಕಾಚಾರ ಅದೇ, ಪ್ರಪಂಚದ ಮೇಲೆ ಒಂದು ಹಿಸ್ಟ್ರಿ ಅದೇ, ಇತಿಹಾಸ ಅದೇ.
ಹ್ಞೂ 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 ಹ್ಞೂ.
ಆ ರೀತಿ ಬಸವಣ್ಣನ ಸಾಕೋನಿಗೆ ಎಲ್ರಿಗೂ. ಆಮೇಲೆ ಸರ್ ಎಲ್ಲ ಬಸವಣ್ಣನೇ, ಎಲ್ಲ ದನನೇ. ದನ ಅಂದರೆ ಸರ್ ನಾವು ಲಾಭಕ್ಕೋಸ್ಕರ ಆಮೇಲೆ ತಂದು ಮಾರ್ಕೊಳ್ಳೋದು, ಸೀಮೆಸ್ಗಳು ಕಟ್ಕೊಂಡು ಜೀವನ ಮಾಡೋಕ್ಕೆ ಅವೆಲ್ಲ ಮಾಡ್ಕೊತಾರೆ ಸರ್. ಜೀವನ ಈಗ ಒಂದು ಮಾತು ಹೇಳ್ತಾರೆ, ಇದಕ್ಕೊಂದು ಮಾತು ಹೇಳ್ತೀನಿ. ಕೆಲವೊಂದು ಒಬ್ಬರು ವ್ಯಕ್ತಿ ನೋಡ್ಕೊಂಡು ಏನಾರು ಅಂದ್ಕೊಳ್ಳಿ, ನನಗೇನು ಭಯ ಏನಿಲ್ಲ. ಜೀವನ ನೋಡ್ರಿ, ಮನುಷ್ಯ ಹುಟ್ಟಿರೋದು ಜೀವನ ಮಾಡಲಿ, ಒಳ್ಳೆ ರೀತಿಲೇ ಮಾಡಲಿ, ಅವ್ರವರು ಪರ್ಸ್ನಲ್ ಅವೆಲ್ಲ ನಾವು ಹೇಳೋಕ್ಕಾಗಲ್ಲ, ಸ್ವಂತ ವಿಚಾರ. ಆದರೆ 3 ಟೈಮ್ ತಿನ್ನೋನು ಭೋಗಿ ಅಂತೆ, ಯಾರು ಹಿರಿಕರು ಹೇಳೋ, 2 ಟೈಮ್ ತಿನ್ನೋನು ಯೋಗಿ ಅಂತೆ, 1 ಟೈಮ್ ತಿನ್ನೋನು ಅವನು ಅಗರ್ಬ ಇವನಂತೆ, ಅದೇನೋ ಹೇಳ್ತಾರೆ, ಕೆಲವೊಂದು ಭಾಷೆ ನನಗೆ ಗೊತ್ತಿಲ್ಲ.
ಯೋಗಿ. ಹ್ಞೂ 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 ಹ್ಞೂ
ಆ ರೀತಿಲಿ ಇವತ್ತೇನಾಗದೆ ಅಂದರೆ, ಇವತ್ತು 3 ಟೈಮ್ ತಿಂದು 3 ಟೈಮು ಅದನ್ನು ಬೇರೆ ಭಾಷೆಯಲ್ಲಿ ಹೇಳ್ಬಾರ್ದು ನಾವು, ಅದಕ್ಕೋಸ್ಕರ ಜನ ಉಟ್ಬಿಟ್ಟವ್ರೆ.
ಹ್ಞೂ ಹ್ಞೂ
2 ಟೈಮ್ ತಿಂದರು ಅನ್ನನೇ, 1 ಟೈಮ್ ತಿಂದು ಜೀವನ ಮಾಡಿದ್ರು ಅನ್ನನೇ. ಕಾರಣ ಇಷ್ಟೇ, ಬಸವಣ್ಣನಲ್ಲಿ ಏನು ಯೋಗ ನಾವು ಮಾಡಿರ್ತೀವೋ ಆ ಯೋಗ ಪಡಿಬೇಕು ಅಂದರೆ ಪುಣ್ಯ ಇರಬೇಕು ಅಂತ ನನ್ನ ಭಾವನೆ.
ಹ್ಞೂ ಹ್ಞೂ
ಬೇರೆಯವ್ರ ಅವ್ರವ್ರ ಭಾವನೆಗಳು ಏನಾದ್ರು ಮಾಡ್ಕೊಳ್ಳಿ, ನಮಗೇನು ಬೇಕಾಗಿಲ್ಲ.
ಹ್ಞೂ.
ಏನು ಹೇಳಿ, ಏನೋ ಮಾಡ್ಕೊಳ್ಳಿ.
ಹೌದು.
ಹೇಳಿ ಸರ್.
ಸರ್, ಇದು ಎಮ್ಮೆ ಬೆಲೆಗೂ ಹಸುವಿನ ಬೆಲೆಗೂ ತುಂಬ ವ್ಯತ್ಯಾಸ ಇದೆಯಾ ತೊಗೊಬೇಕಂದ್ರೆ? ನಾಟಿ ಹಸುಗೆ.
ಸರ್, ಈಗ ನಾನು ಹೇಳ್ತಾ ಇದ್ದೀನಲ್ಲ, ನಮ್ಮನೆ ಒಬ್ಬ ಮನುಷ್ಯನಿಗೆ, ನಮ್ಮ ಅಣ್ಣ ತಮ್ಮನಿಗೆ ಆಗಲಿ, ಅಕ್ಕ ತಂಗಿದಿರಿಗೆ ಆಗಲಿ, ನಮ್ಮ ಈ ಹಿರೀಕರಿಗೆ ಆಗಲಿ, ನಾನು ಒಂದು ಎದುರ್ಕೊಂಡು ಬೆಲೆ ಕೊಟ್ಟಾಗ, ಏ ನಮ್ಮಣ್ಣ ಹಂಗಪ್ಪ ಹಿಂಗಪ್ಪ, ಅವ್ನು ಅಷ್ಟಕ್ಕೆ ಬಾಳವನೆ ಇಷ್ಟಕ್ಕೆ ಬಾಳವನೆ ಅಂತ ನಾಲ್ಕಾರು ಜನಕ್ಕೆ ಪ್ರಚಾರ ಮಾಡಿದಾಗ, ಓ ಹೌದೇನೋ, ಕುತೂಹಲ ಏನೋ ಜನಕ್ಕೆ, ಓ ಅವ್ರು ಹಂಗವ್ರೆ ಹಿಂಗವ್ರೆ ಅಂತ ಅವರು ವರ್ಣನೆ ಮಾಡ್ಕೊತಾರೆ.
ಹಾಂ, ಹೌದು. ಹ್ಞೂ ಹ್ಞೂ
ಅದೇ ರೀತಿ ಏನಾಗಿದೆ ಅಂದರೆ, ನಮ್ಮ ರಾಜ್ಯದ ದನಿಗೆ, ನಮ್ಮ ನಾಟಿ ಹಳ್ಳಿಕಾರ ದನಿಗೆ ಯಾರೂ ಬೆಲೆ ಕೊಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ನಾನು ಕಂಡಂಗೆ ಅವೇನು ಕಾಯ್ತಾವ ಅದು ಇದು ಅಂತ ಹೇಳ್ಕೊಳ್ಳೋರು.
ಹ್ಞೂ ಹಾಲು ಬರಲ್ಲ ಏನಿಲ್ಲ ಅಂತ.
ಆ ರೀತಿ ನಮ್ದನಿ ಕೇಳ್ರಿ, ಬೇರೆ ಕಡೆ ಈಗ ಎಮ್ಮೆಗೆ, ಸೀಮೆ ಹಸುಗಳಿಗೆ ಈಗ ನೋಡಿ ಫಾರಿನ್ ಕಡೆಯಿಂದ ಬಂದವೆ, ಓಲ್ಟಿನ್ ಅಂತೆ, HF ಅಂತೆ, ಇವೆಲ್ಲ ಬೇರೆ ದೇಶದಿಂದ ಸೆವೆನ್ ಮುಖಾಂತರ ಬಂದಿರುವಂಥ ದನ ಕರುಗಳು ಜೀವನ ಮಾಡೋದಕ್ಕೆ.
ಹ್ಞೂ
ಈಗ ಕಾಯಿಲೆಗಳು ಹಲವಾರು ಬರ್ತಾವೆ ನೋಡಿ, ಎಲ್ಲಿ ನೋಡಿ ಹಾರ್ಟ್ ಅಟ್ಯಾಕು, ಅರ್ಥ ಆಯ್ತಾ, ಕ್ಯಾನ್ಸರು. ಈಗ ಹಾಲು ಕುಡಿದ್ರೆ ಸೀಮೆ ಹಸಿನ ಹಾಲು ಕ್ಯಾನ್ಸರು ಅಂತ ಈಗ ಪ್ರೂಫ್ ಆಗೋಗಿದೆ ಎಲ್ಲ ಕಡೆನೂ.
ಹ್ಞೂ
ಎಷ್ಟೋ ಜನ ಸರ್, ನಾನು ಕಂಡಂಗೆ ನಮ್ಮ ಪಕ್ಕದೂರಲ್ಲಿ ಒಂದು 15-20 ಜನ ಕ್ಯಾನ್ಸರಲ್ಲಿ ಸತ್ತವ್ರೆ, ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಈಗ ನಾನು ಹೇಳ್ತಾ ಇರೋದೇನು ಅಂತಂದರೆ, ಅಂಥ ಬರಬಾರ್ದು ಕಾಯಿಲೆಗಳು ಬರ್ತಾವೆ ಇವತ್ತಿನ ಊಟಗಳಲ್ಲಿ. ಇವತ್ತೇನದೇ ನಮ್ಮ ದೇಸಿ ಹಸು, ನಮ್ಮ ರಾಜ್ಯದ ದನ, ನಮ್ಮ ಅನೇಕ ನಾವೇನು ಸೃಷ್ಟಿ ಮಾಡಿರೋದಲ್ಲ, ಭೂಲೋಕದ ಮೇಲೆ ಈ ಭಾಗದಲ್ಲಿ ಹುಟ್ಟಿರೋ ಅಂಥ ನಮ್ಮ ಹಳ್ಳಿಕಾರ ದನ ಏನದು, ನಮ್ಮ ನಾಟಿ ಹಸುಗಳು, ಅವು ದೇವಲೋಕದ ವಸ್ತುಗಳು.
ಹ್ಞೂ
ಅದ್ರ ಹಾಲು ಕುಡ್ದು ಸರ್, ಅದ್ರ ಹಾಲು ಮಜ್ಜಿಗೆ ಮೊಸರು ಕುಡ್ದಂಥವ್ರು. ನಾನು ಇಷ್ಟೇ ಸರಿ ಅಂತ ನಾನು ಹೇಳೋಕ್ಕಾಗಲ್ಲ. ಅವ್ರ ಹಣೆ ಬರ್ಗಳು ಆರೋಗ್ಯವಾಗಿ ಚೆನ್ನಾಗಿರ್ತಾರೆ, ನೆಮ್ಮದಿಯಾಗೂ ಇರ್ತಾರೆ.
ಹ್ಞೂ
ಆಮೇಲೆ ತುಂಬ ಅನುಕೂಲ ಇದೆ ಸರ್. ಇವತ್ತು ಒಂದು ಜೊತೆ ನಾಟಿ ಹಸುಗಳಿದ್ರೆ, ಒಳ್ಳೆ ಜಾತಿ ಹಸುಗಳಿದ್ರೆ ಒಂದು 5 ಎಕರೆ ಆರಂಭನೂ ಮಾಡ್ಕೋಬೋದು.
ಹೌದೌದು. ಹ್ಞೂ
5 ಎಕರೆ ಬೇಡ, ಅಟ್ಲೀಸ್ಟ್ 2 ಎಕರೆ ಆರಂಭ ಮಾಡ್ಕೋಬೋದು.
ಹ್ಞೂ
ಒಂದು ಬೇಡ ಭೂಮಿ ಆದರೆ ಒಂದು 20 ಮೂಟೆ ರಾಗಿ ಬೆಳ್ಕೋಬೋದು ವರ್ಷಕ್ಕಾದಷ್ಟು, ಒಂದು ಸಂಸಾರ ಸಾಗೋಷ್ಟು.
ಹ್ಞೂ
ದನಿ ಗುಲ್ಲ ಆಯ್ತದೆ ಸೈಡಲ್ಲಿ, ಅವರೆಕಾಳು, ಜೋಳ, ಹುಚ್ಚೆಳ್ಳು, ಸಾಸಿವೆ, ಉಳ್ಳಿ, ಅರ್ಥ ಇದ್ರ ಹಲವಾರು ಬೇಸಾಯಗಳು ಮಾಡ್ಕೋಬೋದು.
ಹ್ಞೂ
ಅದೇ ಗೊಬ್ಬರ ತಿಪ್ಪೆ ಹೊಲಕ್ಕೆ ಹಾಕ್ಬೋದು.
ಹೌದು.
ಆಮೇಲೆ ಐಷಾರಾಮಿ ಜೀವನಕ್ಕಿನ್ನ ಒಳ್ಳೆ ಆರೋಗ್ಯ ಜೀವನ ಮಾಡ್ಕೋಬೋದು.
ತಕ್ಕ ಮಟ್ಟ ಮನೆ ಮಟ್ಟಿಗೆ ನಾವು ಮಾಡ್ಕೊಬೋದು.
ನಮ್ಮ ನಾಟಿ ಮನೆ ಮಟ್ಟಕ್ಕೆ ಸರ್ ಒಂದು ಜೊತೆ ನಾಟಿ ಹಸುಗಳಿದ್ರೆ ಹಾಲು ಮೊಸರು ಡೈರಿಗೆ ಹಾಕ್ದಂಗೆ ಕರೆದು ಒಂದೊಂದು ಲೀಟ್ರ್ ಹಾಲು ಕರ್ಕೊಂಡು ಕುಡ್ಕೊಂಡು, ಬೆಣ್ಣೆ ತುಪ್ಪ ಮಾಡ್ಕೊಂಡು, ಮಜ್ಜಿಗೆ ಮಾಡ್ಕೊಂಡು ಕುಡ್ದು ದನ ಸಾಕೊಂಡು ಒಂದು ಕರ ಹುಟ್ಟಿದ್ರೆ 1.5 ಲಕ್ಷ. ಇವತ್ತಿನ ಕಾಲದಲ್ಲಿ ಸರ್ ಯಾವ ಇಷ್ಟೇ ಇಷ್ಟು ಉದ್ದ ಕರ ಇರಲಿ, ಒಂದು ಸಂತೆ ಕರಿಗೂ 2 ಲಕ್ಷ ಹೇಳ್ತಾರೆ ಇವತ್ತು.
ಹ್ಞೂ ಹ್ಞೂ
ಯಾಕೆ ಅಂದರೆ ಅದನ್ನ ನಮ್ಮ ರೈತರುಗಳೇ ಮಾಡಿರೋದು ಕೆಲವರು, ನಾವು ಹೆಸರು ಹೇಳಲ್ಲ ಸರ್.
ಹೌದು. ಅದು ಒಳ್ಳೇದಾ? ಅದು ಇವಾಗ ಬೆಲೆ ಜಾಸ್ತಿ ಆಗಿರೋದು ಒಳ್ಳೇದಾ?
ನಾನು ಹೇಳೋದು ತಪ್ಪು ಸರ್.
ಹಾಂ ಹಾಂ
ಇವತ್ತು ಯಾರೇನು ಹೇಳಲಿ, ಎಲ್ಲ ಜನಕ್ಕೂ ಕೈಗೆ ಇಟ್ಕಂಗಿರ್ಬೇಕು ಪ್ರತಿಯೊಬ್ಬರಿಗೂ ಸರ್.
ಕೈಗೆ ಎಟ್ಕಾಗಿರ್ಬೇಕು. ಹೌದು ಹೌದು.
ಇಲ್ಲಿ ಬಡವರು ಬಲಗಾರು ಅನ್ನೋದಲ್ಲ, ಹಳ್ಳಿಕಾರ್ದನ ಇದು ಬಸವಣ್ಣ ಎಲ್ರಿಗೂ ಬೇಕಾಗಿರುವಂಥ ವಸ್ತು, ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹೌದು
ಪ್ರತಿಯೊಬ್ಬರಿಗೂ, ಒಬ್ಬ ಅನಾಗರಿಕನಿಗೂ ಬೇಕಾಗಿರುವಂಥ ವಸ್ತು, ಕೆಲ್ಸಕ್ಕೆ ಬಾರ್ದಿರೋನಿಗೆ ಮತ್ತೆ ಒಬ್ಬ ರೈತನಿಗೆ ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥ ವಸ್ತು ಇದು.
ಹೌದು.
ಎಲ್ರಿಗೂ ಸಾರ್ವಜನಿಕರಿಗೆ, ನಮ್ಮ ರೈತರಿಗೆಲ್ಲಾನು ಒಂದು ಕೈ ಎಟ್ಕಂಗಿರ್ಬೇಕು.
ಹ್ಞೂ
ಒಂದು ಬೆಲೆ ಇಷ್ಟು ಬಾಳ್ತದೆ ಅಂದರೆ ಬಿಡಪ್ಪ ನಾನು ತೊಗೊಂತೀನಿ ನೀನು ತೊಗೊಂತೀನಿ ಅಂತ ಹತ್ತಾಳು ಮುಂದೆ ಬರಬೇಕು.
ಹ್ಞೂ
ಇವತ್ತು ನಾವು ನಮ್ದನ ಇನ್ನೊಬ್ರು ದನ ಅಂತ ಅಳಿಯಲ್ಲ, ನನಗೆ ಬೇಕಾಗಿಲ್ಲ ಬಸವಣ್ಣ, ಎಲ್ಲ ಒಂದೇ ನನ್ನ ಲೆಕ್ಕಾಚಾರದಲ್ಲಿ.
ಹ್ಞೂ
ಇವತ್ತು ಎಷ್ಟೋ ಲಕ್ಷ ಅಂದಾಗ ಸರ್ ಒಬ್ಬ ದುಡ್ಡಿರೋನೇ ಹೋಗ್ಬೇಕು. ಅವ್ನು ಯಾವ ರೀತಿ ಏನೇನು ಮಾಡಿರ್ತಾನೋ ನನಗೆ ಗೊತ್ತಿಲ್ಲ ಮನುಷ್ಯ, ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾವುದೋ ರೀತಿ ಸಂಪಾದನೆ ಮಾಡಿರ್ತಾರೆ, ಅವ್ರ ಸ್ವಂತದ್ದು ಇನ್ನೊಂದು ಮತ್ತೊಂದು.
ಹ್ಞೂ
ಆದರೆ ಒಬ್ಬ ಬಡವ ಕೂಲಿ ಮಾಡಿ ಈ ದನ ತಗೊಂಡು ಸಾಕಾಗಲ್ಲ ಸರ್.
ಹೌದು. ಹ್ಞೂ
ಇವತ್ತು ಅಮೃತ ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ಇದು ಹಾಲು ಹಾಲೇನೆ ಅಮೃತ.
ಅಮೃತ ಸತ್ವಾಗ್ಲೂ ಆ ಸೂರ್ಯ ನಾಣೆಗೂ ಇವತ್ತು ಬಡವ ಬಗ್ಗ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ದನ ಕಟ್ಟಕ್ಕಾಗಲ್ಲ ನನ್ನ ಪ್ರಕಾರ.
ಹ್ಞೂ
ಕಾರಣ ಇಷ್ಟೇ, ಸಾಕೋರು 90 ಜನ ಬಡವ್ರೆ, ಇನ್ನು 10 ಜನ ದುಡ್ಡಿರೋರು.
ಹ್ಞೂ ಹೌದು.
ಅವ್ರು ಯಾರೇ ಆಗಿರ್ಬೋದು, ನಾನು ಇರ್ಬೋದು ಅದರಲ್ಲಿ ದುಡ್ಡಿರೋನು ಅಂತ ಹೇಳಿ.
ಹ್ಞೂ
10 ಜನ 10 ಜನ ಅಷ್ಟೇ. ಇನ್ನು 90 ಜನ ಕೈ ಕಟ್ಕೊಂಡು ಕೂತವ್ರೆ, ಸರ್ ನಾವು ತೊಗೊಳಕಾಯ್ತದ, ನಾವು ಕುಡಿಯೋ ಗಂಜಿನ, ಹಿಂಗೆಲ್ಲ ರೇಟ್ಗಳು ಎಕ್ಸಿ ಕುಂಡ್ರಸವ್ರೆ, ಆ ರೀತಿ ಈ ರೀತಿ.
ಹ್ಞೂ ಹ್ಞೂ
ಇವತ್ತು ಏನಾಗೋಗಿದೆ ಅಂದರೆ ನಮ್ಮ ಹಳ್ಳಿಕಾರ ದನಿಗೆ, ಅಮೃತಮಹಲ್ ದನಿಗೆ ಇವತ್ತು ದುಡ್ಡಿರೋನೇ ಕಟ್ಟಬೇಕು ಅನ್ನೋ ದುನಿಯಾ ಬಂದ್ಬಿಟ್ಟದೆ.
ಹ್ಞೂ ಹ್ಞೂ ಹೌದು.
ಅರ್ಥ ಮಾಡ್ಕೊಳ್ಳಿ, ಕಟ್ಕೊಳ್ಳಿ ಬಿಡಿ. ಆಮೇಲೆ ಲಾಸ್ಟಲ್ಲಿ ಏನು ಮಾಡ್ತಾರೆ ಕೆಲವೊಂದು ನಮಗೆಲ್ಲ ಗೊತ್ತು ಸರ್, ಒಳಗಡೆದು ಏನೇನೈತೆ ಮಾಹಿತಿ ನಮಗೆಲ್ಲ ಗೊತ್ತು ಕೆಲವೊಬ್ರು ವ್ಯಕ್ತಿಗಳು.
ಹ್ಞೂ
ಆದರೆ ನಾವು ಬಾಯಿ ಬಿಟ್ಟು ಹೇಳಿದ್ರೆ ತಪ್ಪಾಗುತ್ತೆ.
ಹೌದು ಸರ್.
ಅದನ್ನು ಅವರೇ ಮನ್ಸಿಗೆ ತೊಗೊಂಡು ಗಣಿಗೆ ತೊಗೊಂಡು, ಏ ತಡಿಯಪ್ಪ ನಮ್ಮ ಬೆನ್ನಿಂದ 4 ಜನ ಇವತ್ತು ಇಷ್ಟು ಇದು ಬಾಳ್ತದೆ ಅಂದರೆ, ನಾನು ಪ್ರತಿಯೊಂದು ಮೀಡಿಯಾದಲ್ಲೂ ಮಾತಾಡಿದ್ದೀನಿ, ಒಂದು ಇದು ಸೇರಿ 3-4 ಸರಿ ಮಾತಾಡಿದ್ದೀನಿ.
ಹೌದು ಹೌದು ಸರ್, ನಿಮ್ಮ ಪ್ರಕಾರ ಸಣ್ಣ ಪುಟ್ಟ ರೈತ ಕಟ್ಟಬೇಕು ಅಂದ್ರೆ ಬೆಲೆ ಅದೇ ಎಲ್ಲ ಕೈಗೂ ಬೆಲೆ ಕಟ್ಟೋ ಥರ.
ನನ್ನ ಕಟ್ಟಬೇಕು ಅನ್ನೋದು ಸರ್. ಒಂದು
ಹಾಂ.
ಬಸವಣ್ಣ ಒಂದ್ ಮನೇಲಿ ಹುಟ್ಟಿ ಒಂದ್ ಮನೇಲಿ ಸಾಯಲ್ಲ. ಕಾರಣ ನಾನೇ ಎಕ್ಸಾಂಪಲ್ಲು.
ಹ್ಞೂ
ಯಾಕೆ ಅಂದರೆ ನಮ್ಮ ಬಸ್ತಿ ಓರಿ ಬೇಕಾದಷ್ಟು ನನಗೆ ತೊಂದರೆ ಕೊಟ್ಟರು, ನಾನು ಕೊನೆವರೆಗೂ ಕೊಡಬಾರ್ದು ಅನ್ನೋ ಆಸೆ ಇತ್ತು ನನಗೆ.
ಹ್ಞೂ
ಅಂಥದ್ರಲ್ಲೂ ನಮ್ಮ ಅಣ್ತಮ್ಮದಿರ್ ಕಾಟನೋ ಜನಗಳು ತೊಂದರೆ ಏನೇನೋ ಆಗಿ ಅದು ಹೊರಗಡೆ ರಾಜ್ಯಕ್ಕೆಲ್ಲ ಹೋಗಿ ಬಂತು, ಅಂಥ ರಾಜ್ಯಕ್ಕೆಲ್ಲ ಹೋಗಿ ಅದು ಎಲ್ಲೆಲ್ಲಿ ಮೇಯೋ ಹುಲ್ಲಿನ ಋಣ ಇತ್ತು, ನೀರು ಕುಡಿಯೋ ಋಣ ಇತ್ತು, ಬಂತು.
ಹ್ಞೂ ಹ್ಞೂ
ಈ ವಿಚಾರವಾಗಿ ಹೇಳ್ತೀನಿ, ನನ್ನಂಥವ್ರು ಹಠವಾದಿಗಳು ಯಾರೇ ಇರ್ಬೋದು, ಬಸವಣ್ಣ ಒಬ್ರ ಮನೆ ವಸ್ತು ಅಲ್ಲ.
ಹ್ಞೂ
ನಿಮ್ಗೆ ಏನಾದ್ರು ಒಂದು ಅನುಕೂಲ ಅದಾಗೋ ಗಂಟ ಇದ್ದು ಮಾಡಿಕೊಂಡು ಮುಂದೆ ಮನೆ ಕೊಡಿ ಮೆರಿಲಿ ಬಸವಣ್ಣ.
ಹ್ಞೂ
ಅದ್ರಲ್ಲಿ ನೀವು ಗಂಟು ತೊಗೊಂತೀರೋ, ಆದಾಯ ತೊಗೊಂತೀರೋ, ಗಂಟಲ್ಲಿ ಬಿಟ್ಕೊಡ್ತೀರೋ, ಅದು ನಿಮ್ಮ ಪರ್ಸ್ನಲ್ಲು, ನಮಗೆ ಬೇಡ. ಬಸವಣ್ಣ ಒಂದು ಮನೇಲಿ ಹುಟ್ಟಿ ಒಂದು ಮನೇಲಿ ಸಾಯಲ್ಲ ಸರ್, ಯಾವುದೇ ಕಾರಣಕ್ಕೂ.
ಹ್ಞೂ
ಆಮೇಲೆ ಹಿಂದೆ ಅನಾಗರಿಕರು, ನಮ್ಮ ನಾಗರಿಕರು ಹೇಳೋರು, ರೈತರು, ಏ ಬಸವಣ್ಣನ ತಿಗ್ದಲ್ಲಿ ಸಗಣಿ ಚಿನ್ನ ಏನು ಬರಲ್ಲ, ಸಗಣಿನೇ ಬರೋದು.
ಹ್ಞೂ ಹ್ಞೂ
ಬಸವಣ್ಣ ಯಾವತ್ತೇ ಆಗಲಿ ಮನೆಯಿಂದ ಮನೆ ಮೇರಿದ್ರೆ ಬಸವಣ್ಣ ಅನ್ನಿಸ್ಕೊಳ್ಳೋದು, ಕೊಡ್ರು ಆಚೆಗೆ ಅನ್ನೋರು ಕೆಲವರು.
ಹ್ಞೂ ಹೌದು.
ಅದನ್ನ ಅರ್ಥ ಮಾಡ್ಕೊಂಡು ನಾನು ಹೇಳೋದಷ್ಟೇ, ಯಾಕಂದರೆ ಹಿರಿಕರ ಆಶೀರ್ವಾದನ ನಾನು ಪಾಲಿಸ್ಕೊಂಡು ಹೋಗೋದು.
ಹ್ಞೂ ಹ್ಞೂ
ಕೆಲವೊಂದು ಅನುಭವದ ಮಾತುಗಳಿವು, ಅನುಭವ ಬಂದಾದ್ಮೇಲೆ ಅದು ಗೊತ್ತೋದು, ಅರ್ಥ ಆಯ್ತಾ?
ಹೌದು.
ಅದಕ್ಕೆ ದೊಡ್ಡವರು ಹಂಗೆ ಅದೇ ಹೇಳೋರೆ, ಅನುಭವ ಅನ್ನೋದು ಸುಮ್ಮನೆ ಬರಲ್ಲ.
ಹಾಂ.
ಎತ್ತು ಎಗಲಾದ್ಮೇಲೆ ಬುದ್ಧಿ ಕಲಿತಂತೆ, ಹೆಣ್ಣು ಎಣ್ಣೆತ್ ಮೇಲೆ ಕಲಿತು ಅಂತ ಅನುಭವ ಆಗಬೇಕು.
ಹ್ಞೂ
ಅನುಭವ ಆದಮೇಲೆ ಅವ್ರವ್ರಿಗೆ ಅನುಭವ ಬರೋದು. ಅದಕ್ಕೆ ನಾನೇನು ಹೇಳ್ತೀನಿ, ಕೆಲವೊಬ್ರು ವ್ಯಕ್ತಿಗಳಿಗೆ.
ಹ್ಞೂ.